ನಿಮ್ಮ ಹತ್ರ ದುಡ್ಡಿಲ್ಲ ಅಂತಂದ್ರು 30 ದಿನದಲ್ಲಿ ಯಾವ ಥರ ದುಡ್ಡು ಮಾಡೋದು ಅಂತ ಒಂದು ಸಿಂಪಲ್ ಫಾರ್ಮುಲಾ ಹೇಳ್ತೀನಿ. ಇದು ಸಿಂಪಲ್ ಗೇಮ್ ಇದು. ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಹಾಗೆ ಎಂಡ್ವರೆಗೂ ನೋಡಿ. Do not buy anything formula ಅನ್ನ ಸ್ಟಾರ್ಟ್ ಮಾಡಿಬಿಡಿ. ನಿಮಗೆ ಊಟ, ಇರೋಕೆ ಜಾಗ, ಆಮೇಲೆ ನಿಮ್ಮ ಹೆಲ್ತ್, ಇದನ್ನ ಬಿಟ್ಟು ಯಾವುದ್ರ ಮೇಲೂ 1 ರೂಪಾಯಿನೂ ಖರ್ಚು ಮಾಡೋದನ್ನ ಸ್ಟಾಪ್ ಮಾಡಿಬಿಡಿ. ಈಗ 30 ದಿನ ಆದ್ಮೇಲೆ ನೀವೇನ್ ರೆಗ್ಯುಲರ್ಲಿ ಏನಂದ್ರೆ ನಿಮ್ಮ ಹತ್ರ ದುಡ್ಡು ಉಳಿದಿರುತ್ತಲ್ಲ, ಅದಕ್ಕಿಂತ ಏನಾದ್ರೆ ಜಾಸ್ತಿ ದುಡ್ಡು ಉಳಿದಿರುತ್ತೆ. ಆ ಜಾಸ್ತಿ ದುಡ್ಡು ಉಳಿದಿರೋದ್ರಲ್ಲಿ ಏನ್ ಮಾಡಿ ಅಂತಂದ್ರೆ, 70% ಏನಿರುತ್ತಲ್ಲ ಅದನ್ನ ನೀವು ಸ್ಟಾಕ್ಸ್ ಅಲ್ಲೋ ಅಥವಾ ಮ್ಯೂಚುವಲ್ ಫಂಡ್ ಅಲ್ಲೋ ನಿಮಗೆ ಯಾವುದ್ರಿಂದ ಏನಾದ್ರೆ ನಿಮಗೆ ಇನ್ಕಮ್ ಬರುತ್ತೆ ನೋಡಿ, ಅದ್ರ ಮೇಲೆ ಇನ್ವೆಸ್ಟ್ ಮಾಡಿ. ಈಗ ನೀವು ಉಳಿದಿರೋ ಅಂದ್ರೆ 30% ದುಡ್ಡನ್ನ ನಿಮ್ಮ ಸ್ಕಿಲ್ಸ್ ಡೆವಲಪ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಹೆಲ್ತ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಅಥವಾ ಏನಾದ್ರೆ ಯಾವ್ದಾದ್ರು ಒಂದು ಹೊಸದು ಕಲಿಯೋದಕ್ಕೆ, ಅಂದ್ರೆ ನೀವೇನಾದ್ರೂ ಹೊಸದು ಕಲ್ತು ಏನಂದ್ರೆ ಅದರಿಂದ ಏನಾದ್ರೂ ರೆವೆನ್ಯೂ ಬರುತ್ತಿತ್ತು ಅಂತಂದ್ರೆ ಅದನ್ನ ಕಲಿಯೋದಕ್ಕೆ ಇನ್ವೆಸ್ಟ್ ಮಾಡಿ. ನೋಡಿ, ಗೇಮ್ ಹೆಂಗ್ ಚೇಂಜ್ ಆಗುತ್ತೆ ಅಂತಂದ್ರೆ ನಿಮ್ ಜೀವನಾನ ಕಂಪ್ಲೀಟ್ ಆಗಿ ಚೇಂಜ್ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ನಿಮ್ ಸ್ನೇಹಿತರೊಂದಿಗೆ ಶೇರ್ ಮಾಡಿ.